ಸರ್ ಮಿನಿಮಮ್ ಒಂದ್ಸರಿ ನಮ್ಮ ಗಾಣಕ್ಕೆ ಹದಿನೈದು ಕೆ ಜಿ ಕೊಬ್ಬರಿ ಹಾಕಬೇಕು.
ಹದಿನೈದು ಕೆ ಜಿ.
ಹಾಂ ಸರ್, ಹದಿನೈದು ಕೆ ಜಿ ಕೊಬ್ಬರಿ ಹಾಕಿದ್ರೆ ಎಂಟೂವರೆಯಿಂದ ಒಂಬತ್ತು ಲೀಟರ್ ತನಕ ಆಯಿಲ್ ಬರುತ್ತೆ.
ಹಾಂ ಹಾಂ ಹಾಂ.
ನೋಡಿ ಕೊಬ್ಬರಿ ಎಷ್ಟು ಸಮೃದ್ಧವಾಗಿದೆ.
ಇಲ್ಲಿ ಇಪ್ಪತ್ನಾಲ್ಕು ಕೆ ಜಿ ಇದೆ.
ಹಾಂ ಸರ್, ಹದಿನೈದು ಕೆ ಜಿ ಮಾತ್ರ ಹಾಕ್ತೇವೆ.
ಇದರಲ್ಲಿ ಹದಿನೈದು ಕೆ ಜಿ ಮಾತ್ರ ತಗೋತೀರಾ?
ಹದಿನೈದು ಹದಿನೈದು ಹಾಂ ಹದಿನೈದು ಕೆ ಜಿ ಮಾತ್ರ.
ಇಪ್ಪತ್ನಾಲ್ಕು ಏಳ್ನೂರ ಮೂವತ್ತು ಇದರಲ್ಲಿ ಹದಿನೈದು ಕೆ ಜಿ ತಗೋತೀರಾ?
ಹಾಂ ಸರ್, ಹದಿನೈದು ತೊಗೊತೀವಿ.
ಹಾಂ ಹಾಂ
ಮಿನಿಮಮ್ಮು ಸರ್ ಒನ್ ಅವರ್ ಆಗುತ್ತೆ ಒಂದು ಕ್ರಷಿಂಗ್ ಕಂಪ್ಲೀಟ್ ಆಗೋದಕ್ಕೆ.
ಹಾಂ ಒನ್ ಅವರ್.
ಒನ್ ಅವರ್ ಆಗುತ್ತೆ. ಆನ್ ಮಾಡಪ್ಪ ಮಿಷಿನ್.
ಯಾವ ಕಡೆಯಿಂದ ಹಾಕ್ತೀರಾ?
ಇಲ್ಲ
ಆ ಕಡೆಯಿಂದ ಹಾಕ್ತೀರಾ? ನಿಲ್ಬೋದಲ್ಲ ಇಲ್ಲಿ? ಎಷ್ಟು ಎಣ್ಣೆ ಬರ್ತದೆ ಸರ್ ಇದರಲ್ಲಿ?
ಸರ್, ಹದಿನೈದು ಕೆ ಜಿ ಕೊಬ್ಬರಿ ಹಾಕಿದ್ರೆ ಎಂಟೂವರೆಯಿಂದ ಒಂಬತ್ತು ಲೀಟರ್ ತನಕ ಆಯಿಲ್ ಬರುತ್ತೆ.
ಹಾಂ, ಎಂಟುವರೆಯಿಂದ ಒಂಬತ್ತು ಲೀಟ್ರ್ ಬರ್ತದೆ.
ಒಂಬತ್ತು ಲೀಟ್ರ್ ಬರುತ್ತೆ
ಒಂಬತ್ತು ಲೀಟ್ರ್ ಬರುತ್ತೆ. ಎಷ್ಟು ಎಷ್ಟು ಟೈಮ್ ತರ್ತದೆ ಸರ್?
ಸರ್. ಒನ್ ಅವರ್ ಬೇಕು ಸರ್. ಒಂದು ಒಂದು ಗಂಟೆಗೆ ಕಂಪ್ಲೀಟ್ ಆಗುತ್ತೆ
One hour. Twenty ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಸರ್ ಇದು ಎಷ್ಟು ಎಷ್ಟು ಒಣಗಿದೆ ಸರ್ ಇದು?
ಸರ್. ಇದು ಅಷ್ಟು ನೀರಿನ ಅಂಶ ಇಲ್ಲ, ನೀರಲ್ಲಿ ಡ್ರೈ ಆಗಿದೆ.
ಹಾಂ,
ಒಣಗಿದಷ್ಟು ಆಯಿಲ್ ತುಂಬ ದಿವಸ ಇಡ್ಬೋದು.
ಪೂರ್ತಿ ಡ್ರೈ ಆಗಿದೆ. ಹಾಂ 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 ಹಾಂ. ಏನು ಒಣಗಿಸ್ತೀರಾ ನೀವು ತಗೊಂಡು ಅಥವಾ ಒಣಗಿ?
ಇಲ್ಲ ಸರ್, ನಾವು ರೆಡಿ ಕೊಬ್ಬರಿನೇ ಬರುತ್ತೆ.
ಹಾಂ ಹಾಂ
ಆ ಕಾಯಿನ ಒಣಗಿಸೋದಿಲ್ಲ, ಪ್ಯೂರ್ ಕೊಬ್ಬರಿ ಹೊಟ್ಟೆಲೇ ನೀಟಾಗಿ ಒಣಗಿ ಅದು ಒಳಗಡೆ ಅಲ್ಲಾಡ್ದಾಗ ಮಾತ್ರ ಸರ್ ಒಡೆಯೋದು.
ಹಾಂ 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 ಹಾಂ. ಎಷ್ಟು ರೌಂಡ್ಸ್ ಇರ್ತದೆ ಸರ್ ಇದು ಅಂದಾಜು ಒಂದು ನಿಮಿಷಕ್ಕೆ?
ಒಂದು ನಿಮಿಷಕ್ಕೆ ಹದಿನಾಲ್ಕರಿಂದ ಹದಿನೈದು ಸರಿ ತಿರುಗುತ್ತೆ ಸರ್.
ಹದಿನಾಲ್ಕರಿಂದ ಹದಿನೈದು ಸರಿ ತಿರುಗುತ್ತೆ.
ಹದಿನೈದು ಸರಿ, ಹೀಟ್ ಇನ್ಕ್ರೀಸ್ ಆಗೋದಿಲ್ಲ.
ಹಾಂ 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 ಹಾಂ. ಇದೆಲ್ಲ ಮರದ್ದೇನಾ?
ಹಾಂ ಸರ್, ಫುಲ್ ಎಲ್ಲ ಮರದೆ,
ಇದು ಗಾಣ ಇದು ಇದು ಮಾತ್ರ ಸ್ಟೀಲು, ಕೆಳಗಡೆ ಇದೆಲ್ಲ
ಎಲ್ಲ ಎಲ್ಲ ಮರ ಸರ್.
ಇದೆಲ್ಲ ಇದೆಲ್ಲ ಒಂದೇ ಮರ.
ಒಂದೇ ಒಂದೇ ಮರ ಸರ್ ಇದು, ಒಂದೇ ಮರ ಇದು ಸರ್.
ಯಾವ ಮರ ಸರ್ ಯೂಸ್ ಮಾಡಿರೋದು ಇದಕ್ಕೆ?
ತಮಿಳ್ನಾಡಲ್ಲಿ ಇದಕ್ಕೆ ವಾಗೆ ವಾಗೆ ಮರ ಅಂತಾರೆ.
ಭಾಗ್ಯ ಮರ, ಭಾಗ್ಯ ಮರ. ಹಾಂ ಹೌದು, ಭಾಗ್ಯ ಮರ ಅಂತ. ಸೌಂಡ್ ಅಷ್ಟೊಂದು ಇಲ್ಲ ಅಲ್ಲ ಇದ್ರಲ್ಲಿ, ಓವರ್ ಸೌಂಡ್ ಇಲ್ಲ.
ಇಲ್ಲ ಸರ್, ಸೌಂಡ್ ಬರಲ್ಲ ಸರ್. ನಿಧಾನ ನಿಧಾನ ಸರ್, ನಿಧಾನ ನಿಧಾನ ನಿಧಾನ.
ಇದನ್ನ ಆಗ ಕೈಯಲ್ಲಿ ಇದು ಮಾಡ್ಕೋಬೇಕಾ?
ಇಲ್ಲ ಸರ್, ಅದು ಸ್ಟಾಪರ್ ಬರುತ್ತೆ, ಅದನ್ನ ಹಾಕ್ತೀವಿ.
ಹಾಂ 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 ಹಾಂ. ಹದಿನೈದು ಕೆ ಜಿಗೆ ಅಷ್ಟು ಎಂಟು ಲೀಟ್ರ್ ಬರ್ತಾ ಇಲ್ಲ ಅಷ್ಟೇ?
ಎಂಟೂವರೆ ಒಂದು ಒಂಬತ್ತು ಲೀಟ್ರ್ ಬರುತ್ತೆ.
ಒಂಬತ್ತು ಲೀಟ್ರು ಅಂದಾಜು.
ಒಂಬತ್ತು ಹೌದಾ? ಕೊಬ್ಬರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ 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 ಹಾಗಾಗಿ ಆಯಿಲ್ ಜಾಸ್ತಿ ಬರುತ್ತೆ ಡ್ರೈ ಇರೋದ್ರಿಂದ.
ನಮ್ದೆಲ್ಲ ತಿಪ್ಟೂರು ಕೊಬ್ಬರಿನೇ ಸರ್. ಹಾಂ, ಜಾಸ್ತಿ ಸಾಕು ಬಿಡಿ, ಸಾಕು, ಹದಿನೈದು ಕೆ ಜಿ ಹ್ಞೂ ಸಾಕು. ಸ್ಟಾಪರ್.
ನಿಮಿಷ ನಿಮಿಷ. ಇದಕ್ಕೆ ನೀರು ಹಾಕಲ್ವಾ?
ಇಲ್ಲ ಸರ್, ಇದಕ್ಕೆ ನೀರು ಹಾಕಲ್ಲ.
ಆ ಗ್ರೌಂಡ್ ಮಾತ್ರ.
ಗ್ರೌಂಡ್ನಟ್ಟು, ಎಳ್ಳು, ಮಿಕ್ಸೆಳ್ಳಿಗೆ ಮಾತ್ರ ನೀರು ತೊಗೊಳುತ್ತೆ.
ಹಾಂ, ಅದಕ್ಕೆ. ಹಾಂ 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 ಅವಶ್ಯಕತೆ ಇಲ್ಲ.
ಕೊಬ್ಬರಿಗೆ ನೀರು ಅವಶ್ಯಕತೆ ಇಲ್ಲ ಸರ್. ತುಂಬ ಕೊಬ್ಬರಿ ಅಂದರೆ ತುಂಬ ಡ್ರೈ ಆಗಿ ಆಯಿಲೇ ಇಲ್ಲ ಅನ್ನೋ ಮೂಮೆಂಟಲ್ಲಿ ಮಾತ್ರ ಸರ್ ಸ್ವಲ್ಪ ತಗೊಳುತ್ತೆ.
ಹಾಂ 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 ನೀರು ಹಾಕಲ್ಲ.
ನಾರ್ಮಲಾಗಿ ಕೊಬ್ಬರಿಗೆ ಯಾರು ನೀರು ಹಾಕೋದಿಲ್ಲ.
ಹೌದು. ಟೋಟಲ್ ಎಷ್ಟು? ಎರಡು ಗಾಣ ಇದಾವೆ ಇಲ್ಲಿ.
ಹಾಂ ಸರ್, ಎರಡಿದೆ.
ಅದು ಅದೇನು ಅದು ಯಾತಕ್ಕೆ ಯೂಸ್ ಆಗ್ತದೆ?
ಹಾಂ ಸರ್.
ಇದು ಅವ್ರು ಹಿಡ್ದಿದ್ಯಾರಲ್ಲ.
ಸರ್ ಇದು ಹಾಂ ಸರ್, ಇದು ಈಗ ಸರ್ ಇದು ತಳ್ಳೋದಕ್ಕೆ ಹಾಕಪ್ಪ ಹಾಕಪ್ಪ ಅದು ನೋಡಿ ಸರ್, ಆಯಿಲ್ ಬರುತ್ತೆ.
ಹಾಂ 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 ಹಾಂ
ಈಗ ತಳ್ತಾ ಇದ್ರೆ ಅಲ್ಲಿ ಆಯಿಲ್ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ.
ಹಾಂ
ಹಾಕಪ್ಪ,
ಹಾಂ ಹಾಂ ಬರ್ತಾ ಇದೆ, ಒಂಥರ ಇದಾಗ್ತಾ ಇದೆ, ಲಿಕ್ವಿಡ್ ಆದಂಗೆ ಆಗ್ತಾ ಇದೆ.
ಒಂದು ಟೆನ್ ಮಿನಿಟ್ಸ್ಗೆ ಆಯಿಲ್ ನೀಟಾಗಿ ಬಂದ್ಬಿಡುತ್ತೆ ಸರ್. ಪಿಸಪ್ಪ
ನಿಧಾನ ನಿಧಾನ ಹೇಳ್ಸಿ ಒಂದು ನಿಮಿಷ. ಹಾಂ ಹೇಳ್ಸಿ. ಹಾಂ
ಈ ಕಡೆ ಬಂತು ಸರ್. ಇನ್ನು ಹತ್ತು ನಿಮಿಷಕ್ಕೆ ಆಯಿಲ್ ಬರುತ್ತೆ. ಅಲ್ಲ ಬಿಡಿ, ಒಂದೇಟು ಒಂದೇ ಬಿಡಿ, ಒಂದೇ ಬಿಡಿ.
ಹಾಂ ಇದು ಚೆನ್ನಾಗಿದೆ ಅಲ್ಲ?
ಹಾಂ ಸರ್, ಸ್ಟಾಪರ್ ಇದೆ.
ಒಂದ್ಸಲ ಈ ಕಡೆ ಬನ್ನಿ, ಸ್ವಲ್ಪ ಹಾಗೆ ಹೋಗಿ. ಹಾಂ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ, ನೀವು ಬನ್ನಿ, ಇಲ್ಲೇ ಬನ್ನಿ. ಓ, ಸಂಪೂರ್ಣ ಎಲ್ಲ ಇದು ಮಾಡುತ್ತೆ, ಪ್ರೊಡಕ್ಟ್ ಮಾಡುತ್ತೆ.
ಹಾಂ ಹಾಂ
ಎಷ್ಟು ವರ್ಷದಿಂದ ಇದ್ದೀರಾ ಸರ್ ನೀವು ಇಲ್ಲಿ?
ಸರ್, ಎರಡೂವರೆ ವರ್ಷದಿಂದ ಐತೆ.
ಎರಡು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ?
ಮೂರು ವರ್ಷ.
ಆರ್ ಪಿ ಎಮ್ ಒಂದು ನಿಮಿಷಕ್ಕೆ ಹದಿನಾಲ್ಕು ಬಾರಿ ತಿರುಗುತ್ತೆ ಇದು.
ಓ, ಇದು ತೋರಿಸುತ್ತೆ ಇಲ್ಲಿ.
ಹಾಂ, ತೋರಿಸ್ತಾ ಇದೆ.
ಹಾಂ ಹಾಂ ನೋಡಿ, ಇದು ಒಂದು ನಿಮಿಷಕ್ಕೆ ಹದಿನಾಲ್ಕು ಬಾರಿ ಸುತ್ತಿರೋದು, ತಿರುಗ್ತಾ ಇದೆ ಈಗ.
ಅದನ್ನ ತಿರುಗ್ತಾ ಇದೆ ಸರ್. ನಾವು ಬೇಕಾದ್ರೆ ಕಂಟ್ರೋಲ್ ಮಾಡ್ಕೊಬೋದು, ಕಮ್ಮಿ ಜಾಸ್ತಿ ಮಾಡ್ಕೊಬೋದು. ಇದು ಆಟೋ ಮ್ಯಾನುವಲ್ ಎರಡು ಇದೆ
ಓ, ಅದರಲ್ಲೇ ಮಾಡ್ಬೋದಾ? ಹಾಂ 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 ಹಾಂ. ಮಿನಿಮಮ್ ಎಷ್ಟು ತಿರುಗಬೇಕು ಸರ್ ಇದು?
ಸರ್. ಹದಿನಾಲ್ಕು ಸರ್ ಮ್ಯಾಕ್ಸಿಮಮ್ ತಿರ್ಗೋದು, ಅದ್ರ ಮೇಲೆ ತಿರ್ಗಲ್ಲ.
ಅದ್ರ ಮೇಲೆ ಆಗಲ್ಲ. ಹಾಂ ಹಾಂ ಹಾಂ. ಅದನ್ನ ಬೇ ನೀವು ಬೇಕಾದ್ರೆ ಕಡಿಮೆ ಮಾಡ್ಬೋದು ಅಷ್ಟೇ, ಜಾಸ್ತಿ ಮಾಡ್ಕೊಳ್ಳಿ ಆಗಲ್ಲ.
ಕಡಿಮೆ ಕಮ್ಮಿ ಮಾಡ್ತಾರೆ, ಜಾಸ್ತಿ ಜಾಸ್ತಿ ಮಾಡೋದಕ್ಕಾಗಲ್ಲ. ಜಾಸ್ತಿ ಆದರೆ ಬೇಗ ಇನ್ಕ್ರೀ ಹೀಟ್ ಇನ್ಕ್ರೀಸ್ ಆಗ್ಬಿಡುತ್ತೆ. ಇದು ಪರ್ಫೆಕ್ಟ್ ಸರ್, ಮರದ ಗಾಣಕ್ಕೆ ಕರೆಕ್ಟ್ ಇದು ಆರ್ ಪಿ ಎಮ್ ಸರ್.
ಹಾಂ, ಎಸ್.
ಇದು ಮೆಷಿನ್ ತಗೊಂಡು ಸರ್.
ಹಾಂ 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 ಹಾಂ
ಒಂದು ಟೆನ್ ಮಿನಿಟ್ಸ್ ಆಯಿಲ್ ಬಂದ್ಬಿಡುತ್ತೆ.
ಹಾಂ ಹಾಂ
ಇದು ಪ್ರೆಸ್ ಮಾಡಿದಷ್ಟು ಬೇಗ ಆಯಿಲ್ ಬರುತ್ತೆ.
ಹಾಂ.
ಅಂದರೆ ಆಯಿಲ್ನ ತುಂಬ ಬೇಗ ಹಿಂಡುತ್ತೆ ಹಿಂಡುತ್ತೆ ಅಂದರೆ ಪ್ರೆಸ್ ಮಾಡಿ, ಹಾಂ ಪ್ರೆಸ್ ಮಾಡಿ ಹಿಂಡುತ್ತೆ ಅದು.
ಓ, ಹಿಂಡುತ್ತೆ, ಒಂದು ಗಟ್ಟಿ ಆಗತ್ತೆ ಇಲ್ಲಿ. ಹಾಂ ಹಾಂ ಹಾಂ
ಹಾಗಾಗಿ ಇದನ್ನು ಟೈಟ್ ಮಾಡ್ಕೊಬೋದು.
ಹಾಂ ಹಾಂ ಹಾಂ. ಆಗಾಗ ಮಾಡ್ಕೊತಾ ಇರ್ಬೇಕಾ, ಒಂದ್ಸರಿ ನಿಲ್ಲಿಸ್ಬೇಕಾ?
ಅಂದರೆ ಆಯಿಲ್ ಬಂದಾಗ ಆಗಾಗ ಮಾಡ್ಕೊಬೋದು, ಗೊತ್ತಾಗ್ಬಿಡುತ್ತೆ.
ಹಾಂ ಹಾಂ.
ಫುಲ್ ಹಿಂಡಕ್ಕೆ ಬಂದಾಗ ಸ್ವಲ್ಪ ಲೂಸ್ ಇರುತ್ತೆ.
ಓ, ಸ್ಟಾರ್ಟಿಂಗ್ ಸ್ವಲ್ಪ ಲೂಸ್ ಇರಬೇಕು, ನಂತರ.
ಲೋಡ್ ಆದಮೇಲೆ ಕಮ್ಮಿ ಮಾಡ್ಕೊತೀವಿ.
ಹಾಂ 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 ಹಾಂ. ಓ, ಇದು ಚೆನ್ನಾಗಿದೆ ಅಲ್ಲ?
ಹಾಂ ಸರ್, ಬೇಗ ಹಿಂಡುತ್ತೆ ಅದು.
ಎಲ್ಲ ಗಾಣದಲ್ಲಿ ಇರಲ್ಲ ಅಲ್ಲ ಹೀಗೆ?
ಇರುತ್ತೆ ಸರ್, ಕೆಲವೊಂದು ಇರುತ್ತೆ. ಅಂದರೆ ಮೆಟಲ್ ಬರಲ್ಲ.
ಹಾಂ ಹಾಂ, ಇಲ್ಲ, ಕೆಲವರಲ್ಲಿ ಇರೋಕ್ಕಿಲ್ಲ.
ಇದರಲ್ಲಿ
ಅದು ಆಲ್ಸೋ ಸುಮ್ಮನೆ ಸುತ್ತ ಆಯ್ತು, ಆನ್ ಮಾಡಿದ್ರೆ ಅಷ್ಟು ಆಗೋಯ್ತು ಅಷ್ಟೇ.
ಬಂತು ಸರ್, ಬರ್ತೀವಿ ಆಯಿಲ್.
ಸ್ಟಾರ್ಟ್ ಆಗುತ್ತೆ ಇನ್ನೇನು.
ಒಂದು ಟೆನ್ ಮಿನಿಟ್ಸ್ ಎಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಓ, ಇದು ಒಂದೇ ಸೈಡ್ ಬರ್ತದೆ ಆಯಿಲು ಇಲ್ಲಿ ಪೈಪಲ್ಲಿ.
ಹ್ಞೂ ಹಾಂ ಸರ್, ಇಲ್ಲ ಸ್ಟೋರ್ ಆಗಿರುತ್ತೆ, ಒಳಗೆ ಸ್ಟೋರ್ ಆಗಿರುತ್ತೆ.
ಹಾಂ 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 ಹಾಂ.
ಅದು ತೆಗ್ದು ಫೋಕ್ ಮಾಡಿದಾಗ ನೀಟಾಗಿ ಆಯಿಲ್ ಬರುತ್ತೆ ಬರುತ್ತೆ ಇದು ಸ್ಟೋರ್ ಆಗಿರುತ್ತೆ.
ಇದು ಪೈಪ್ ತೆಗ್ದಾಗ ಬರುತ್ತೆ, ಬರ್ತಾ ಇದೆ ಈಗ. ಹಾಂ ಹಾಂ ನೋಡಿ, ಈಗ ಉಕ್ಲಿಕ್ಕೆ ಸ್ಟಾರ್ಟ್ ಆಯ್ತಲ್ಲ.
ಹಾಂ ಸರ್, ಅಷ್ಟೇ ಸರ್. ಟೈಟ್ ಮಾಡಿದಾಗ ಬೇಗ ಬರುತ್ತೆ.
ಹಾಂ ಹಾಂ ಹಾಂ.
ಇನ್ನು ಐದು ನಿಮಿಷಕ್ಕೆ ನೋಡಿ ಫುಲ್ ನೀರು ಥರ ತಿರುಗುತ್ತೆ.
ಬೇಗನೆ ಬಂತಲ್ಲ, ಬೇಗ ಬರುತ್ತೆ.
ಹಾಂ ಸರ್, ಹೌದು. ನಾವು ಕಂಪ್ಲೀಟ್ ಮಾಡೋ ತನಕ ಅಷ್ಟೊತ್ತಾಗುತ್ತೆ ಅದು.
ಒನ್ ಅವರ್ ಆಗಿ ಕಂಪ್ಲೀಟ್ ಆಗಲಿಕ್ಕೆ.
ಕಂಪ್ಲೀಟ್ ಮಾಡೋದಕ್ಕೆ ಮುಕ್ಕಾಲಿಂದ ಒನ್ ಅವರ್ ಬೇಕು.
ಹಾಂ, ಆಯಿಲ್ ಇಟ್ಟರೆ ಬೇಗ ಬಂದ್ಬಿಡುತ್ತೆ.
ಹಾಂ, ಆಯಿಲ್ ಬಂದ್ಬಿಡುತ್ತೆ ಸರ್. ಅದು ಎಲ್ಲ ಆಯಿಲ್ ಬರಬೇಕಲ್ಲ ನೀಟಾಗಿ.
ಹಾಂ ಹಾಂ ಹಾಂ. ಕೊಬ್ಬರಿ ಇದಕ್ಕಿಂತ ಸಣ್ಣಗೆ ಏನು ಕಟ್ ಮಾಡಿ ಹಾಕಿದ್ರೆ ಬೇಗ ಬರುತ್ತಾ ಅಥವಾ ಹೀಗೆ
ಇಲ್ಲ ಸರ್, ಅಂದರೆ ಸಣ್ಣ ಕಟ್ ಮಾಡಿದ್ರೆ ಒಳ್ಳೇದು. ಮಿಷಿನ್ಗೆ ಲೋಡ್ ಈಸಿ ಆಗುತ್ತೆ, ಬೇಗ ಆಗ್ಬಿಡುತ್ತೆ, ಬೇಗ ಕ್ರಷಿಂಗ್ ಆಗುತ್ತೆ, ಬೇಗ ಪುಡಿ ಆಗುತ್ತೆ, ಬೇಗ ಆಯಿಲ್ ಬರುತ್ತೆ ಸರ್.
ಅದೇ ಬೇಗನೆ ಆಗೋಗ್ಬಿಡುತ್ತಾ ಆಗ? ಹಾಂ ಹಾಂ, ಪುಡಿ ಆಗುತ್ತಲ್ಲ ಬೇಗವ. ಹಾಂ, ಯಾಕೆಂದರೆ ನಾನು ಒಂದು ಕಡೆ ನೋಡಿದ್ದೆ, ಅವ್ರು ಫುಲ್ಲು ತುಂಬ ಒಂದು ರೀತಿ ಇದ ಇದಾಗಿ ಮಾಡಿ ಹಾಕ್ತಾರೆ ಕೊಬ್ಬರಿಯನ್ನು.
ಹಾಂ ಸರ್,
ಕಟ್ ಮಾಡಿ ಕಟ್ ಮಾಡಿ ಸಣ್ಣ ಸಣ್ಣ ಮಿಷನ್ ಕಟ್ಟಾಗುತ್ತೆ.
ಹಾಂ ಸಣ್ಣ ಸಣ್ಣ ಪೀಸ್. ಹಾಂ
ಅದು ತಿರುಗುವ ಟೈಮ್ ಕಡಿಮೆ ಆಗುತ್ತೆ ಅಷ್ಟೇ ಆಗ.
ಹಾಂ, ಸಿಗುತ್ತೆ, ಕಮ್ಮಿ ಕಮ್ಮಿ ಆಗುತ್ತೆ, ಬೇಗ ಬರುತ್ತೆ ಸರ್.
ಹಾಂ, ಎಷ್ಟು ಚೆಂದ ಬರ್ತಾ ಇದೆ ಸರ್ ಎಣ್ಣೆ.
ಹಾಂ ಸರ್, ಬಂದ್ಬಿಡುತ್ತೆ ಸರ್ ಇದು.
ನೋಡಿ ಬರ್ತಾ ಇದೆ ಇಲ್ಲಿ, ನೀರು ಬಂದಂಗೆ ಆಗ್ತಾ ಇದೆ ಇದರಲ್ಲಿ
ಹಾಂ ಸರ್, ಕೊಬ್ಬರಿ ಆದರೆ ಸರ್ ವಾಟರ್ ಆಯ್ತಾ ಇದು.
ಅಲ್ವಾ?
ಹೌದು.
ಹೋಗ್ಬೋದಲ್ಲ ಅಲ್ಲಿ?
ಹಾಂ ಹೌದು ಹೌದು ಸರ್, ಏನು ತೊಂದರೆ ಇಲ್ಲ.
ನೋಡಿ ಹೇಗೆ ಬರ್ತಾ ಇದೆ ಎಣ್ಣೆ ಈಗ.
ಜೋರಾಗೋಯ್ತು ನೋಡಿ ಅದು.
ಹಾಂ, ಒಂದು ರೀತಿ ಇದರಲ್ಲಿ ಬಾವಿಯಲ್ಲಿ ನೀರು ಬರ್ತಲ್ಲ ಆ ಥರ. ವಾವ್, ಸೂಪರ್ ಇದೆ ಸರ್.
ನ್ಯಾಚುರಲ್ ಪ್ರೊಸೆಸ್ ಸರ್ ಎಲ್ಲ.
ಹೌದು ಅಲ್ಲ, ಈ ಪ್ರೋಸೆಸ್ ನ್ಯಾಚುರಲ್ ಏನೇ ಆದ್ರೂ ಕೂಡ ಇವಾಗ ಪ್ರೋಸೆಸ್ ನೋಡ್ಲಿಕ್ಕೆ ಸಾಧ್ಯ ಇಲ್ಲಲ್ಲ. ಯಾವ ಕಂಪ್ನಿಯವ್ರು ಬಿಡ್ತಾರೆ ಒಳಗಡೆ ನೋಡಿ ನೀವು ಅಂತ.
ಹೌದು.
ಹಾ, ಬಟ್ ನಾನು ಬೇರೆ ಕಾರಣ ಬೇರೆ ಕಾರಣದಲ್ಲಿ ಈಗ ಕಾಣಲ್ಲ.
ಹಾಂ ಹಾಂ,
ಕಾರಣ ಏನಂದ್ರೆ ಅದು ಬಂದಾಗ ಬಂದಾಗ ಹೋಗ್ತಾ ಇರುತ್ತೆ ಒಳಗಡೆ, ಸ್ಟೋರ್ ಆಗಲ್ಲ.
ಹೋಗ್ತಾ ಇರುತ್ತೆ ಹಾಗೆ. ಹೌದು ನೋಡಿ, ಇದನ್ನ ಕೈಲಿ ಮುಟ್ಬೋದು ನೀವು ಆರಾಮಾಗಿ, ಯಾವುದೇ ರೀತಿ ಬಿಸಿ ಇರಲ್ಲ.
ಹೌದಾ?
ನೀವು ಮೆಟಲ್ ಇಷ್ಟು ಹಾಕ್ಬಿಟ್ರೆ ಕೈಲಿ ಮುಟ್ಟೋದಕ್ಕಾಗಲ್ಲ.
ಹಾ ಹಾ, ಹೌದು
ನೋಡಿ, ಆಚೆ ಎಲ್ಲ ಕೈಲಿ ಆರಾಮಾಗಿ ಮುಟ್ಬೋದು, ಏನು ತೊಂದರೆ ಇಲ್ಲ.
ಹೌದೌದು. ನೋಡಿ ಈಗ ಬರ್ತಾ ಇದೆ ಎಣ್ಣೆ, ನೋಡ್ಲಿಕ್ಕೆ ಖುಷಿ ಆಗುತ್ತೆ.
ಹ್ಞೂ
ಬೀಚ್ ಹತ್ರ ನಿಂತ್ಕೊಂಡಾಗ ನೀರು ಬಂದು ಬರ್ತಾ ಇದೆ.
ನೀರು ಬರುತ್ತೆ. ನ್ಯಾಚುರಲ್ ಆಗಿ ಹಿಂಗೆ ಇರೋದು ಬಿಟ್ಟು ಯಾರು ಆಯಿಲ್ನ ತಿಂದು ಜನ ಹಾಳಾಗ್ತಾರೆ.
ಹ್ಮ್ ಹಾ, ಖಂಡಿತ ಸತ್ತ ಕರೆಕ್ಟಾಗಿ ಹೇಳಿದ್ರಿ ನಿಜವಾಗ್ಲೂ ಮಾತ್ರ.
ಕಣ್ಣು ಮುಂದೆ ಆಯಿಲ್ ತೆಗ್ದು ತಿನ್ನಿ ಅಂದರೆ ತಿನ್ನಲ್ಲ.
ಹೌದು ಅಲ್ಲ, ಡೌಟ್ ಇದ್ದರೆ ಬಂದು ಇಲ್ಲಿ ತರಿಸ್ಬೋದಲ್ಲ. ನೇರ ನೋಡಪ್ಪ, ನಾನು ಇಲ್ಲೇ ನಿಂತ್ಕೊತೀನಿ, ನಾನು ನಿಂತ್ಕ ಆಕೆ ಲಾಸ್ಟ್ ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಹಿಡ್ಕೊಂಡು ಹೋಗ್ಬೋದು.
ಹೌದು ಹೌದು,
ಇದೇ ಪ್ರೋಸೆಸಿಂಗೇ ಚೆನ್ನಾಗಿದೆ ಬಿಡಿ ಸರ್, ಇದು ಖುಷಿ ಆಗುತ್ತೆ ನೋಡೋಕ್ಕೆ.
ತುಂಬ ತುಂಬ ಚೆನ್ನಾಗಿದೆ. ಹೌದು,
ತೆಗಿಬೇಕಾದ್ರೆ ಎಲ್ಲಿ ತೆಗೀರಿ?
ತೆಗೀರಿ, ಹೇಳ್ಬಿಟ್ಟು ತೆಗೀರಿ. ಸ್ಟಾಪ್ ಮಾಡೇ ತೆಗೆಯೋದು.
ಹಾಂ ಹಾಂ, ಓ ಸ್ಟಾಪ್ ಮಾಡ್ತೀರಾ?
ಸ್ಟಾಪ್ ಮಾಡ್ತೀವಿ, ಆಗ ನೀಟಾಗಿ ಆಯಿಲ್ ಸ್ಟೋರ್ ಆಗಿರುತ್ತೆ.
ಹಾಂ ಹಾಂ ಹಾಂ, ಹೌದು.
ಒಂದು ಪ್ರೆಸ್ ಔಟ್ ಮಾಡಿದ್ರೆ ಇನ್ನೊಂದು ರನ್ ಮಾಡ್ತೀವಿ ನಾವು.
ಎಷ್ಟು ತೆಗಿತಾರೆ ಸರ್ ಒಂದು ದಿವಸಕ್ಕೆ ಪ್ರೊಡಕ್ಷನ್ ಎಷ್ಟು ಕೊಡ್ತಿದೆ ತೆಗಿಬೋದು ಈ ಗಾಣದಲ್ಲಿ?
ಸರ್ ನಾವು ಇದರಲ್ಲಿ ಏಯ್ಟ್ ಅವರ್ಸ್ಗೆ ಸರ್
ಹಾಂ
ಎಂಟರಿಂದ ಹತ್ತು ಸರಿಗೆ ತೆಗಿತೀವಿ.
ಹಾಂ, ಹತ್ತು ಸರಿ ತೆಗಿತಾರೆ ಒಂದು ಒಂದು ದಿವಸಕ್ಕೆ ಅಂದಾಜು.
ಹತ್ತು ಸರಿ ತೆಗಿತೀವಿ ಒಂದು ದಿವಸ ತೆಗಿತೀವಿ ಸರ್.
ಅಂದಾಜು ಹತ್ತು ಹತ್ತು ಅಂದರೆ ತೊಂಬತ್ತು ಲೀಟರು.
ಹತ್ತು ಸರಿ ತೊಂಬತ್ತು ಲೀಟರ್ ಆಯಿಲ್, ಎಂಬತ್ತೈದರಿಂದ ತೊಂಬತ್ತು ಲೀಟರ್ ಆಯಿಲ್ ಆರಾಮಾಗಿ ತೆಗಿತೀವಿ ಒಂದು ದಿವಸಕ್ಕೆ. ಕೊಬ್ಬರಿ ಆದ್ರೆ ನಿಮಗೆ ಕಡಲೆಕಾಯಿ ಆದರೆ ಒಂದು ಐದರಿಂದ ಆರು ತೆಗಿತೀವಿ.
ಆರು ಅಷ್ಟು ಬರದೇ ಅಷ್ಟಲ್ಲ, ಅದು ಕಮ್ಮಿ ಅಷ್ಟೇ ಸಿಗೋದು, ಅಷ್ಟೇ ಸಿಗೋದು.
ಅದು ಔಟ್ಪುಟ್ ತುಂಬ ಕಮ್ಮಿ, ಅಲ್ಲಿ ಆರಿಂದ ಆರೂವರೆ ಲೀಟರ್ ಸಿಗುತ್ತೆ ಅದು ಸಿಗುತ್ತೆ. ಹಾಗಾಗಿ
ಅದು ಅರವತ್ತರಿಂದ ಎಪ್ಪತ್ತು ಲೀಟ್ರು ಪರ್ ಡೇ, ಅರವತ್ತು ಅರವತ್ತೈದು ಲೀಟ್ರ್ ಹೈಯೆಸ್ಟು ಸಿಗುತ್ತೆ.
ಹಾಂ ಸರ್, ಹತ್ತು ಹಾಂ ಪರ್ ಡೇ ಅರವತ್ತೈದು ಅರವತ್ತೈದು ಲೀಟರ್ ಸಿಗುತ್ತೆ.
ಹೌದು, ಒಂದು ದಿವಸಕ್ಕೆ. ಡೈಲಿ ಎಷ್ಟು ಒಂದು ಗಾಣ ಇರುತ್ತೆ? ಎರಡು ರನ್ ಮಾಡ್ತೀರಾ?
ಎರಡು ರನ್ ಮಾಡ್ಬಿಡಿ ಸರ್ ಒಂದ್ಸರಿ, ಎರಡು ರನ್ ಮಾಡ್ಬಿಡ್ತೀವಿ, ರನ್ ಮಾಡಿದಾಗ ರನ್ ಮಾಡ್ತೀವಿ.
ಎರಡು ರನ್ ಮಾಡ್ತೀರಾ? ಹಾಂ ಹಾಂ, ಬಿಸ್ನೆಸ್ ಚೆನ್ನಾಗಿದೆಯಲ್ಲ.
ಹಾಂ ಸರ್, ಎರಡು ರನ್ ಮಾಡ್ತೀವಿ. ಎರಡು ರನ್ ಮಾಡೋದು ಸಾಲಲ್ಲ ಸರ್ ಒಂದ್ಸಲಿ.
ಹೌದು.
ಮತ್ತು ಕಸ್ಟಮರ್ ಬೇರೆ ತಂದುಬಿಡ್ತಾರಲ್ಲ, ಅವ್ರು ಬೇರೆ ಜೊತೆಗೆ.
ಹಾಂ, ಕಸ ಕಸ್ಟಮರ್ ತೆಗೆದುಕೊಡ್ಬೇಕಲ್ಲ.
ಹಾಂ ನೋಡಿ ಸರ್, ಆಯಿಲ್ ನೀಟಾಗಿ ಬಂದಿದೆ.
ಹ್ಞೂ, ಈಗ ನೋಡ್ತೀವಿ ಸರಿ ಬಂತು ಇವಾಗೆಲ್ಲ.
ಹಾಂ ಸರ್, ಈಗ ಆಯಿಲ್ನ ತೆಗಿಬೋದು ಸರ್ ಬೇಕಾದ್ರೆ.
ಹಾಂ, ತೆಗಿತೀರಾ?
ಪಾಸ್ ಮಾಡಿ ಸರ್, ಆಯಿಲ್ ಆಯಿಲ್ ತೆಗಿತೀವಿ.
ಆಫ್ ಮಾಡಿ, ಆಫ್ ಮಾಡಿ ಒಂದು ನಿಮಿಷ. ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ, ಹಾಗೆ ಇರಲಿ. ಆಫ್ ಮಾಡಿದಿರಾ?
ಆಫ್ ಮಾಡ್ತೀವಿ ಈಗ.
ಆಫ್ ಮಾಡಿಬಿಡಿ, ಒಂದು ನಿಮಿಷ ಓಪನ್ ಮಾಡಿಬಿಡಿ.
ಹಾಂ ಸರ್, ರನ್ ಆಯಿತು. ಇಲ್ಲ, ಇನ್ನೂ ಓಪನ್ ಮಾಡಲ್ಲ, ಈಗ ಸ್ಟಾಪ್ ಮಾಡಿ ಓಪನ್ ಮಾಡೋದು.
ಹಾಂ ಹಾಂ, ಸ್ಟಾಪ್ ಮಾಡಿ, ಸ್ಟಾಪ್ ಮಾಡಿ. ಆಗಿಲ್ಲ ಉಂಟು. ಏನು ಬೇಗ ತೆಗಿಲಿಲ್ಲ ಅಂದ್ರೆ ಏನಾಗಲ್ಲ ಹಂಗೆ.
ಏನಾಗಲ್ಲ ಸರ್.
ಇದ್ರಲ್ಲಿ ಎಣ್ಣೆ ಬಂದ್ಬಿಡುತ್ತಾ?
ಹಾಂ ಸರ್, ಬರುತ್ತೆ ಈಗ.
ಹಾಂ ಹಾಂ. ಓ, ನೀವೇನು ಅದು ತೆಗೆದ್ರೆ ಸಾಕು ಬರೀ.
ಹಾಂ ಸರ್.
ಹಾಂ ನೋಡಿ, ಎಸ್, ಸುತ್ತುತ್ತಾ ಈಗ? ಇದು ಮತ್ತೊಮ್ಮೆ ಬರ್ತಾ ಈಗ, ಮತ್ತೆ ನೆಕ್ಸ್ಟ್ ಟೈಮ್.
ಸರ್ ಹಾಂ ಸರ್, ಮತ್ತೆ ರನ್ ಆಗಿಲ್ಲ, ಬರ್ತಾನೆ ಇರುತ್ತೆ ಅದು.
ಹಾಂ ಹಾಂ, ಇದನ್ನು ಕ್ಲೋಸ್ ಮಾಡಲ್ಲ ಇನ್ನು.
ಕ್ಲೋಸ್ ಮಾಡಲ್ಲ ಸರ್ ನೀವು, ಅದು ಆಟೋಮೆಟಿಕ್ ಬರ್ತಾನೆ. ಕ್ಲೋಸ್ ಮಾಡ್ಬೋದು, ಹಾಗೆ ಆಯಿಲ್ ಬಂದ್ಬಿಡ್ತಾ ಇರುತ್ತೆ, ಬರ್ತಾ ಇರುತ್ತೆ ಡೈರೆಕ್ಟಾಗಿ.
ಹಾಂ ಹಾಂ, ಬಂದಿದ್ದಾಗೆ ಡೈರೆಕ್ಟ್ ಬರ್ತಾ ಇರ್ತೀನಿ. Okay sir, thank you.